ತಾವು ತಂದಿರುವ ಎಸ್ ಎಂ ಕೃಷ್ಣರವರ ಬದುಕು ವರ್ಣರಂಜಿತವಾಗಿರ್ತಕ್ಕಂಥ ಬದುಕೆ. ಕೃಷ್ಣರವರು ಕೃಷ್ಣರವರು ನಮ್ಮ ದೇಶ ಕಂಡಂಥ ಒಬ್ಬ ಅಪರೂಪದ ರಾಜಕಾರಣಿ ಹಾಗೂ ನಾಯಕ. ನಾಲ್ಕು ಸದನಗಳಲ್ಲಿ, ನಾಲ್ಕು ಸಭೆಗಳಲ್ಲಿ, ಪ್ರಜಾಪ್ರಭುತ್ವದ ಅತ್ಯಂತ ಮಹತ್ವದ ಸಭೆಗಳಲ್ಲಿ ಸದಸ್ಯರಾಗಿದ್ದರೂ ದೊಡ್ಡ ಮಾತಲ್ಲ. ಅವರು ಯಾವ್ಯಾವ ಸದನದಲ್ಲಿ ಸದಸ್ಯರಾಗಿದ್ದರು ಅಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಬಿಟ್ಟವರು. ಸ್ಪೀಕರ್ ಆಗಿ ಕೆಲಸ ಮಾಡಿದರು, ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದರು, ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದರು. ಎಷ್ಟು ಸ್ಥಾನಗಳಲ್ಲಿ ಕೆಲಸ ಮಾಡಿದರು ಅನ್ನೋದಕ್ಕಿಂತ ಅವರು ಮಾಡಿದ ಕೆಲಸಗಳು ಯಾವ ರೀತಿಯಾಗಿರ್ತಕ್ಕಂಥ ಪರಿಣಾಮವನ್ನು ಸಮಾಜಕ್ಕೆ, ರಾಜ್ಯಕ್ಕೆ ಮೂಡಿಸಿದವು. ಬಹುದೊಡ್ಡ ಛಾಪು ಮೂಡಿಸಿರ್ತಕ್ಕಂಥ ವ್ಯಕ್ತಿತ್ವ ಮಾನ್ಯ ಎಸ್ ಎಂ ಕೃಷ್ಣ ಅವರು. ಅಧ್ಯಕ್ಷರೇ, ಅವರು ಇಷ್ಟು ದೊಡ್ಡ ವ್ಯಕ್ತಿಯಾಗಿದ್ದರಲ್ಲ, ನಾನು ಪರಮೇಶ್ವರ್ ಅವರು ಅವ್ರ ಕ್ಯಾಬಿನೆಟ್ನೊಳಗೆ ಇದ್ವಿ. ನಾವರು ಎತ್ತರ ಧ್ವನಿಯಲ್ಲಿ ಯಾರ ಸಹೋದ್ಯೋಗಿ ಮಾತಾಡಿದ್ದನ್ನು ಕೇಳಿಲ್ಲ ಇಲ್ಲಿವರೆಗೆ. ಅಷ್ಟು ಸೌಜನ್ಯದ, ಅಷ್ಟು ಡಿಗ್ನಿಫೈಡ್, ಅಷ್ಟು ಸೊಫಿಸ್ಟಿಕೇಟೆಡ್, ಅಷ್ಟು ಡೀಸೆಂಟ್ ವ್ಯಕ್ತಿತ್ವವನ್ನು ಹೊಂದಿದವರು ಸನ್ಮಾನ್ಯ ಎಸ್ ಎಂ ಕೃಷ್ಣರವರಾಗಿದ್ದರು. ಅಧ್ಯಕ್ಷರೇ, ನಾನು ಅವ್ರಿಗೆ ಭಾಳ ಸಮೀಪ ಇದ್ದವನು. ಒಂದು ರೀತಿ ನನಗೆ ತಂದೆ ಸಮಾನರಾಗಿ ಅವರು ಮಾರ್ಗದರ್ಶನ ಮಾಡ್ತಾಯಿದ್ರು. ನನ್ನ ತಂದೆಯ ಜೊತೆಗೆ ಅತ್ಯಂತ ಆತ್ಮೀಯ ಸಂಬಂಧ ಅವರು. ಜೆ ಎಚ್ ಪಾಟೀಲ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಎಸ್ ಎಂ ಕೃಷ್ಣ ಅವರ ವಿಶೇಷ ಪ್ರಯತ್ನ ಇತ್ತು. ನನ್ನ ತಂದೆಗೆ ಆರೋಗ್ಯ ಸರಿ ಇಲ್ಲ ಅಂಥೇಳಿ ಅವ್ರಿಗೇ ಮನವರಿಕೆ ಆದಾಗ ಎಸ್ ಎಂ ಕೃಷ್ಣನ ನಾನು ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಬಹುದೊಡ್ಡ ರೀತಿಯೊಳಗೆ ಪ್ರಯತ್ನಗಳಾಗ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಮುಂದೆ ಒಂದು ಸಂದರ್ಭ ಎಸ್ ಎಂ ಕೃಷ್ಣರವರು ರಾಜ್ಯಸಭಾ ಚುನಾವಣೆಗೆ ಆಯ್ಕೆಯಾಗುವಂಥ ಒಂದು ಪ್ರಸಂಗ ಬಂತು. ಆ ಸಂದರ್ಭದೊಳಗೆ ಸನ್ಮಾನ್ಯ ಸಚ್ಚಿದಾನಂದ ಸ್ವಾಮೀಜಿಯವರು, ಎಚ್ ಎನ್ ನಂಜೇಗೌಡರು ಹಾಗೂ ಪ್ರಭಾಕರ್ ಕೋರೆಯವರು ಏನು ತಮ್ಮ ಪಾತ್ರವನ್ನಾಡಿ ಎಸ್ ಎಂ ಕೃಷ್ಣರವರಿಗೆ ಪೊಲಿಟಿಕಲ್ ರಿಬರ್ತ್ ಅಂತ ನಾವೇನಂತೀವಿ, ಮರುಜೀವ ಕೊಡುವಂಥದ್ದೇನೈತಿ, ಆ ಮರುಜೀವ ಕೊಡಿಸುವಂಥ ದೊಡ್ಡ ಕೆಲಸ ಅವಾಗ ನಡೀತು. ಮುಂದೆ ಸನ್ಮಾನ್ಯ ಧರ್ಮ್ ಸಿಂಗ್ರು ನಮ್ಮ ಪಕ್ಷದ ಅಧ್ಯಕ್ಷರಾಗಿದ್ದರು, ತಮಗೆ ಗೊತ್ತಿದೆ. ಅದಾದ ಮೇಲೆ ಬದಲಾವಣೆಯ ಮಾತುಗಳು ಪ್ರಾರಂಭ ಆದಾಗ ಎಸ್ ಎಂ ಕೃಷ್ಣರವರನ್ನು ಕೆ ಪಿ ಸಿ ಸಿ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂಥೇಳಿ ಭಾಳ ದೊಡ್ಡ ಪ್ರಯತ್ನ ನಡೀತು. ನಾನು ಆವಾಗ ಕೌನ್ಸಿಲ್ನಲ್ಲಿ ವಿರೋಧ ಪಕ್ಷದ ನಾಯಕ ಆಗಿದ್ದೆ. ಭಾಳ ದೊಡ್ಡ ಅವಕಾಶ ನನಗೆ. ಸೋನಿಯಾ ಗಾಂಧಿ ಅವರು ಮೂರು ಜನರನ್ನ ಕರೆದು ಮಾತನಾಡಿದರು. ಅಷ್ಟೊತ್ತಿಗಾಗಲೇ ಈಗಾಗಲೇ ಮಾತನಾಡಿದಾಗೆ ಅವರು five star leader, dining hall leader, ಹಾಗೆ ಹೀಗೆ ಅಂಥೇಳಿ ಸೊಫಿಸ್ಟಿಕೇಟೆಡು ಅಂಥೇಳಿ ಎಲ್ಲ ಟೀಕೆಗಳು ಹಾಗೂ ಕಂಪ್ಲೇಂಟ್ಗಳು ದಾಖಲಾಗಿದ್ದವು. ಆ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವ್ರ ಜೊತೆಗೆ ವಿಶೇಷವಾದ ಚರ್ಚೆ ಮಾಡುವಂಥ ಸದಾವಕಾಶದ ಜೊತೆಗೆ ನಮ್ಮ ಪಕ್ಷಕ್ಕೆ ಸನ್ಮಾನ್ಯ ಎಸ್ ಎಂ ಕೃಷ್ಣರವರನ್ನ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡುವ ಆ ಕಾರ್ಯದೊಳಗೆ ಮುಂಚೂಣಿಯಲ್ಲಿದ್ದು ಮುಂದೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂತು. ಬಹುದೊಡ್ಡದಾಗಿರ್ತಕ್ಕಂಥ ಸಾಧನೆ, ಬದಲಾವಣೆ, ರಾಜ್ಯಕ್ಕೆ ಬದಲಾವಣೆ ಮಾಡೋದಕ್ಕೆ ನಮ್ಮ ಎಸ್ ಎಂ ಕೃಷ್ಣ ಅವರ ನಾಯಕತ್ವ ಕಾರಣ ಆಯಿತು. ಈಗೆಲ್ಲರೂ I T B T ಅದು ಇದು ಎಲ್ಲದರ ಬಗ್ಗೆ ಮಾತನಾಡ್ತಾರೆ. ಆದರೆ ರಾಜಣ್ಣ ಅವರೇ, ಎಸ್ ಎಂ ಕೃಷ್ಣ ಅವರು I T B T ಅಥವಾ ಹೈ ಲೆವೆಲ್ ದೊಡ್ಡವ್ರಿಗೆ ಮಾತ್ರ ಆ ರೀತಿ ಮಾಧ್ಯಮ ಅವ್ರನ್ನ ಪ್ರತಿಬಿಂಬಿಸಿತ್ತು. ಯಾಕಂದ್ರೆ ಅವ್ರ ಲಿವಿಂಗ್ ಸ್ಟೈಲ್ ಹಂಗಿತ್ತು. ಅವರು ಅರ್ಬಿ ಹೇಗೆ ಹಾಕೋಬೇಕು, ತಮ್ಮ ಡ್ರೆಸ್ ಕೋಡ್ ಹೇಗಿರಬೇಕು ಅನ್ನೋದನ್ನು ಅವರೇ ನಿರ್ಧರಿಸ್ಕೋತಿದ್ರು. ಅವರು ಎಷ್ಟು ಡೀಸೆಂಟ್ ಇರ್ತಿದ್ರು ಅಂದರೆ ಆಕೇಜನಿಗೆ ಸರಿಯಾಗಿ ಅರ್ಬಿ ಹಾಕ್ತಿದ್ರು, ಅವರು ಡ್ರೆಸ್ ಹಾಕ್ತಿದ್ರು. ಆದರೆ ಅದು ಮಹತ್ವದ್ದಲ್ಲ. ಆದರೆ ಜನರ ನೋವಿಗೆ ಸ್ಪಂದಿಸೋದ್ರೊಳಗೆ, ಅವರ ಜೊತೆಗಾರರಿಗೆ ಸ್ಪಂದಿಸೋದ್ರೊಳಗೆ ಅಂಥ ನಾಯಕನನ್ನು ನಾನು ನೋಡಿಲ್ಲ.